ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಇವತ್ತು ನಾನು ಮಾತಾಡಲಿಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಈ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, ನಮ್ಮ ಸಕ್ಸಸ್ ಮತ್ತು ನಮ್ಮ ಗೆಲುವಿಗೆ ಸಂಬಂಧಿಕರಿಗಿಂತ ಹಿತೈಷಿಗಳಿಗಿಂತ ಶತ್ರುಗಳಿರಬೇಕು, ಅವರಾಗ್ತಕ್ಕಂಥ ಒಂದು ಚಾಲೆಂಜ್ಗಳ ಮೇಲೆ ನಾವು ಬದುಕನ್ನು ಕಟ್ಟಿರ್ಬೋದು, ಪರೋಕ್ಷವಾಗಿ ಶತ್ರುಗಳ ನಮ್ಮ ಬದುಕಿನ ಅಭ್ಯುದಯಕ್ಕೆ ಕಾರಣರಾಗ್ತಾರೆ ಅಂತೇಳಿ. ಇವತ್ತು ಕೂಡ ಅದೇ ರೀತಿಯಾದ ಒಂದು ಅದಕ್ಕೆ ಅದೇ ರೀತಿ ಅದಕ್ಕೆ ಬಹುತೇಕ ಅದಕ್ಕೆ ರಿಲೇಟೆಡ್ ವಿಡಿಯೋ ಅನ್ಕೋಬೋದು ನಾವು, ಅದಕ್ಕೆ ಸಂಬಂಧಿತ ಒಂದು ವಿಡಿಯೋ ಅನ್ಕೋಬೋದು ತಾವು. ಏನಪ್ಪ ಅಂತಂದರೆ, ಮನುಷ್ಯ ಯಾವತ್ತು ಜೀರೋದಿಂದ ಹೀರೋ ಆಗಬೇಕು, ಜೀರೋದಿಂದ ಹೀರೋ ಆಗಬೇಕು. ಬಟ್ ಹೀರೋದಿಂದ ಜೀರೋ ಆದರೆ ಅವನಿಗಾಗ್ತಕ್ಕಂಥ ನೋವುಗಳು, ಅಪಮಾನಗಳು, ಹವಾಮಾನಗಳಿಗೆ ಲೆಕ್ಕವೇ ಇರೋದಿಲ್ಲ. ಈಗ ಜೀರೋದಿಂದ ಹೀರೋ ಆದರೆ ಅವನಿಗೆ ಬಹುತೇಕ ಒಂದು ಪಾಸಿಟಿವ್ ಥಾಟ್ ಇರ್ತೈತಿ, ನಾವು ಗೆಲ್ಲಬಲ್ವಿ ಬದುಕಿನಲ್ಲಿ, ಜೀವನದಲ್ಲಿ ನಾವೇನಾರು ಸಾಧಿಸಬಲ್ವಿ ಅನ್ನೋದು ಒಂದು ಒಂದು ಇರುತ್ತೆ. ಏನಕ್ಕಂದ್ರೆ ಅಷ್ಟು ಪರಿಶ್ರಮವನ್ನು ಪಟ್ಟಿರ್ತಾನೆ, ಅಷ್ಟು ಒಂದು ಬಂಡ ಪ್ರಯತ್ನವನ್ನು ಮಾಡಿರ್ತಾನೆ, ಗೆಲ್ಲಲೇಬೇಕೆನ್ನುವ ಹಠದೊಂದಿಗೆ ತನ್ನ ಗುರಿಯನ್ನು ಸಾಧಿಸಿ ನಗವನ್ನು ಬೀರ್ತಾನೆ. ಆದ್ಮೇಲೆ ಮನುಷ್ಯನ ಬದುಕು ದಿನಕ್ಕೊಂದು ತಿರುವನ್ನು ಪಡೆಯುತ್ತದೆ, ದಿನಕ್ಕೊಂದು ದಾರಿಯಲ್ಲಿ ಸಾಗುತ್ತದೆ. ಏನಪ್ಪ ಅಂತಂದರೆ, ಇವತ್ತು ಒಬ್ಬ ಕಡು ಬಡವ, ಒಬ್ಬ ಮಧ್ಯಮ ವರ್ಗದ ಕುಟುಂಬದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡಾಗ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಬೇಕು, ಒಳ್ಳೆಯ ಕೆಲಸನ ಮಾಡಬೇಕು, ಒಳ್ಳೆಯ ಒಂದು ಜೀವನದಲ್ಲಿ ಏನಾದರೂ ಒಂದು ತಕ್ಕ ಮಟ್ಟಿಗೆ ನಾವು ಒಂದು ಜೀವನವನ್ನು ಮಾಡಬೇಕು ಅಂದಾಗ ಇವತ್ತಿನ ಒಂದು ಕಾಲಮಾನದಲ್ಲಿ, ಇವತ್ತಿನ ಒಂದು ದಿನಮಾನದಲ್ಲಿ ಏನಪ್ಪ ಅಂತ ಅಂತಂದರೆ ನಿಂದನೆ ಮತ್ತು ಅಪನಿಂದನೆಗಳು ತುಂಬ. ಏನಾದರೂ ಈಗ ಸಪೋಸ್ ನಾನು ಏನೇ ಅದು ಹೇಳಿದ್ನಲ್ಲ, ಆ ಒಂದು ಸಕ್ಸಸ್ಗೆ ಶತ್ರುಗಳು ಇರ್ಬೇಕಂತೇಳಿ, ಅದೇ ರೀತಿಯಾಗಿ ಅದಕ್ಕೆ ಬಹುತೇಕ ರಿಲೇಟೆಡ್ ಆದ ವಿಡಿಯೋ ಅಂತ ನಾನು ಮೊದಲೇ ಹೇಳಿದ್ದೀನಿ. ಈಗ ಅದೇ ಒಂದು ನಿಟ್ಟಿನಲ್ಲಿ ನಾನು ಮುಂದಿನ ಒಂದು ಮಾತುಗಳನ್ನು ಹೇಳ್ತೀನಿ. ಏನಪ್ಪ ಅಂತ ಅಂತಂದರೆ, ಸಪೋಸ್ ನಾವು ಒಂದು ಮನೆಯನ್ನು ಕಟ್ಟಬೇಕಂದಾಗ ಕೆಲವರು ಹೇಳ್ತಾರೆ, ನೀನು ಕಟ್ಟೋಕ್ಕಾಗುತ್ತೇನ, ಕಟ್ಟೋ ನೀನು ತಾಕತ್ತಿದ್ರೆ. ಸೊ ಈ ರೀತಿ ನಿಲ್ಲಿಸೋದು, ಅವಾಚ್ಯ ಪದಗಳಿಂದ ಮಾಡೋದು, ನಿನಗೆ ಯೋಗ್ಯತೆ ಇಲ್ಲ ಕಣೋ, ನಿನಗೆ ಬದುಕೋಕೆ ಅರ್ಹತೆ ಇಲ್ಲ ಕಣೋ, ನೀನು ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಅಂತೇಳಿ ನಿಂದಿಸುವುದು, ಅಪನಿಂದನೆಯನ್ನು ಮಾಡೋದು. ಇವರನ್ನು ನಾವು ಯಾರು ಒಂದು ಕನಿಷ್ಠವಾಗಿ ಒಂದು ಸಪೋರ್ಟನ್ನು ಕೇಳಿರಲ್ಲ, ಒಂದು ಬೆಂಬಲವನ್ನು ಕೇಳಿರಲ್ಲ. ಆದರೆ ನಾವು ನಮ್ಮದೇ ಆದ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಮ್ಮ ಜೀವನವನ್ನು ಕಟ್ಟಿಕೊಳ್ಳುವ ಒಂದು ಪ್ರಯತ್ನದಲ್ಲಿದ್ದಾಗ ಬೆಂಬಲವನ್ನು ಕೊಡದೆ, ಸಪೋರ್ಟ್ ಮಾಡದೆ, ಒಂದು ರೀತಿಯಾದಂಥ ಅವಮಾನ ಮತ್ತು ಅಪಮಾನ ಮತ್ತು ನಿಂದನೆಗಳಿಗೆ ನಮ್ಮನ್ನು ಈಡು ಮಾಡ್ತಿರ್ತಾರೆ, ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಾರೆ. ಜೀವನದಲ್ಲಿ ಏನೂ ಆಗಲ್ಲ ನಮ್ಮ ಕೈಯಲ್ಲಿ, ಇಷ್ಟೇ ನಮ್ಮ ಜೀವನ ಅನ್ನುವ ಒಂದು ಮೈಂಡ್ ಸೆಟ್ಗೆ ನಮ್ಮ ತಂದು ನಿಲ್ಲಿಸ್ಬಿಡ್ತಾರೆ. ಆದರೆ ಅವುಗಳೆಲ್ಲವುಗಳನ್ನು ದಾಟಿ ನಿಮ್ಮ ಗುರಿಯನ್ನು ಸಾಧಿಸ್ಬೇಕಂದ್ರೆ, ನೀವು ಜೀವನವನ್ನು ಕಟ್ಟಿಕೊಂಡು ಎಲ್ಲರಂತೆ ಒಂದು ಮಟ್ಟಕ್ಕೆ ನಾವು ಏರ್ಬೇಕಪ್ಪ ಅಂತಂದರೆ, ನಿಂದನೆಗಳು ಮತ್ತು ಅಪನಿಂದನೆಗಳನ್ನು ಇರ್ತವಲ್ಲ, ಅವರಿಗೆ ನಾವು ಸರಿಯಾದ ರೀತಿಯಲ್ಲಿ ಆನ್ಸರ್ ಕೊಡ್ಬೇಕಂದ್ರೆ ನಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕು. ಯಾರು ಏನೇ ಅಲ್ಲಿ ಯಾವ್ರಿಗೆ ಯಾವುದೇ ರೀತಿಯನ್ನು ನಿಂದಿಸಿ, ಬಹುತೇಕ ದುರಂತ ಏನಪ್ಪ ಅಂತಂದರೆ ನಮ್ಮನ್ನು ಆಡಿಕೊಳ್ಳೋದು, ನಮ್ಮನ್ನು ಅವಮಾನಿಸುವುದು, ನಮ್ಮನ್ನು ನಿಂದಿಸುವುದು ನಮ್ಮ ಸಮೀಪದ ಸಂಬಂಧಿಕರೇ ಹೊರತು ಬೇರೆ ಯಾರೂ ಅಲ್ಲ. ಏನಾಗುತ್ತೆ ಅವನ ಕೈಲಿ, ಏನು ಮಾಡೋಕ್ಕಾಗುತ್ತೆ, ಅವ್ನು ಮಾಡಲಿ ನೋಡೋಣ, ಅವನಿಗೆ ತಾಕತ್ತೈತಾ, ಅವನಿಗೆ ಕೆಪಾಸಿಟಿ ಐತಾ ಅಂತಾರೆ ಹೊರತು, ಅವನೇನೋ ಒಂದು ಮಾಡ್ತಾ ಇದ್ದಾನೆ ಗುರು, ಅವನಿಗೆ ಸಪೋರ್ಟ್ ಮಾಡೋಣ, ಒಂದು ವಿಶ್ ಮಾಡೋಣ, ಒಂದು ಬ್ಲೆಸ್ಸಿಂಗ್ ಹೇಳೋಣ, ಒಂದು ಆಶೀರ್ವಾದವನ್ನು ಮಾಡೋಣ ಅನ್ನೋದಕ್ಕಿಂತ ಮೊದಲು ಇವನಿಗೆ ಅದಕ್ಕೆ ಬೇಕಾಗಿತ್ತು, ಇವನಿಗೆ ಅದು ಅವಶ್ಯಕತೆ ಐತಾ, ಇವನು ಅದಕ್ಕೆ ಕೈಲಿ ಆಗುತ್ತಾ, ಹೀಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ. ಇವನು ಬಹುತೇಕ ಅವ್ರ ಮನಸ್ಸಲ್ಲಿರ್ಬೋದು, ಇವನೇನಾರ ಸಾಧನೆ ಮಾಡಿಬಿಟ್ರೆ, ಇವನೇನಾದ್ರೂ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿಬಿಟ್ರೆ ನಮ್ಮನ್ನು ಓವರ್ಟೇಕ್ ಮಾಡ್ತಾನೆ, ನಮಗೆ ಬೆಲಿಲ್ದಂಗೆ ಮಾಡ್ತಾನೆ ಅಂತ ಹೇಳಿ ಈ ನಿಂದನೆ ಮತ್ತು ಅಪನಿಂದನೆ ಮಾಡ್ತಕ್ಕಂಥ ವ್ಯಕ್ತಿಗಳ ಮಧ್ಯೆ ನಾವು ಜೀವನವನ್ನು ಹೇಗೆ ಕಟ್ಕೋಬೇಕಪ್ಪ ಅಂತಂದರೆ, ಸಪೋಸ್ ನೀನೇನಪ್ಪ ಅಂತಂದರೆ ಒಂದು ದೊಡ್ಡ ಕನಸನ್ನು ಕಂಡಿರ್ತೀಯ. ಏನು, ನಾನು I A S ಅಧಿಕಾರಿ ಆಗಬೇಕು, ಜಿಲ್ಲಾಧಿಕಾರಿ ಆಗಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ಏನು ಮಾಡಬೇಕು, ಒಳ್ಳೆ ವ್ಯಾಸಂಗವನ್ನು ಮಾಡಬೇಕು, ವಿದ್ಯಾಭ್ಯಾಸವನ್ನು ಮಾಡಬೇಕು. ಅದಾದಮೇಲೆ I A S ಪರೀಕ್ಷೆಯನ್ನು ಬರೀಬೇಕು, ಬಾಡಿ ಭಾರತೀಯ ಭಾರತೀಯ ಆಡಳಿತ ಸೇವೆಯ ಪರೀಕ್ಷೆಯನ್ನು ಕಟ್ಟಬೇಕು. ಇದಕ್ಕೆ ಸುಮಾರು ದುಡ್ಡುಗಳು ಬೇಕು, ಅದಕ್ಕೆ ತಕ್ಕನಾದ ಪರಿಶ್ರಮ ಬೇಕು. ನಾವು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಬರ್ತಾನೆ ಒಬ್ಬ ಸಮೀಪದ ಸಂಬಂಧಿಕ, ಏನೋ ಡಿ ಸಿ ಎಕ್ಸಾಮ್ ಬರೆಯಕ್ಕೆ ಹೊಂಟಿದ್ಯಂತೆ, ಆಗುತ್ತಾ, ಸುಮಾರು ದುಡ್ಡು ಬೇಕು, ನಿನ್ ಕೈಲಿ ಆಗಲ್ಲ ಕಣೋ, ಬಂದು ಬೆಂಕಿ ಅಂತ ಮಾತಾಡಿ ಹೋಗ್ಬಿಡ್ತಾನೆ. ಸೊ ನೀವು ಅವನಿಗೆ ಯಾವ ರೀತಿ ಆನ್ಸರ್ ಕೊಡಬೇಕು, ಯಾವ ರೀತಿಯಾಗಿ ಉತ್ತರವನ್ನು ಕೊಡಬೇಕಪ್ಪ ಅಂತಂದರೆ, ನಿನ್ ಕೈಲಿ ಆಗುತ್ತಾ, ನಿನ್ ಕೈಲಿ ಆಗುತ್ತಾ, ನಿನ್ ಕೈಲಿ ಆಗುತ್ತಂತ ವ್ಯಕ್ತಿಗೆ ನೀನೇನು ಆಗಬೇಕಂತ ಅನ್ಕೊಂಡು ಅದು ಆಗಿ ತೋರಿಸಿ ಆ ವ್ಯಕ್ತಿ ಮುಂದೆ ಬಂದು ನಿಲ್ಲಬೇಕು. ಇನ್ನು ನಾವು ಖುಷಿಯಾಗಿ ಹೇಳ್ಬೇಕಂದ್ರೆ, ಆ ವ್ಯಕ್ತಿ ಮುಂದೆ ನೀವು ನಿಲ್ಲ ಅವಶ್ಯಕತೆ ಇಲ್ಲ, ನಿಮ್ಮ ಮುಂದೆ ಆ ವ್ಯಕ್ತಿ ನಿಮ್ಮನ್ನು ನಿಂದಿಸ್ತಕ್ಕಂಥ ವ್ಯಕ್ತಿ ಬಂದು ನಿಲ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಹೀಗೆ ಸುಮಾರು ಏನೋ ಒಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಿ, ಒಂದು ಚಿಕ್ಕದಾದ ಒಂದು ಜಾಗ ಇರುತ್ತೆ, ನಿನ್ನದೇ ಆದ ಜಾಗ. ಅಲ್ಲಿ ಒಂದು ಒಂದು ಸಿಂಪಲ್ ಹಳೆಯ ಮನೇಲಿ ಇರ್ತೀಯ, ಅಪ್ಪನೋ ಅಜ್ಜಿನೋ ಅಜ್ಜನೋ ಕಟ್ಟಿರೋ ಮನೆ ಇರುತ್ತೆ. ಬಟ್ ನಿಂದೊಂದು ಡ್ರೀಮ್ ಏನು, ಒಂದು ಮನೆಯನ್ನು ಕಟ್ಟಬೇಕು. ಏನೋ ಈಗೆಲ್ಲ ಎಂಟತ್ತು ಲಕ್ಷ ಮನೆ ಕಟ್ಟಕ್ಕೆ ಬೇಕು, ನಿನ್ನ ಏನು ದುಡಿಮೆನ ಅಷ್ಟಕ್ಕಷ್ಟೇ. ಸೊ ಅವನಿಗೆ ಏನಂತ ಆನ್ಸರ್ ಮಾಡಬೇಕು, ಸತತ ಪರಿಶ್ರಮ, ಸತತ ಪ್ರಯತ್ನ, ಒಂದು ಇಚ್ಛಾಶಕ್ತಿಯಿಂದ ನೀನೊಂದು ಮನೆ ಕಟ್ಟಿಬಿಡ್ಬೋದು. ಅದು ಬಿಟ್ಕೊಂಡು ಏನೋ ನನ್ನ ಇಷ್ಟ ಕಣ, ನಾನು ಕಟ್ತೀನಿ ಮನೆ, ನೀನು ಯಾವನು? ಸೊ ಬ್ರದರ್, ಈ ಥರ ಎಲ್ಲ ಮಾಡ್ತಾರ ಮಾತಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ, ಬಾಯಿ ಮಾತಲ್ಲಿ ಆಡೋಂಥ ವ್ಯಕ್ತಿಗಳಿಗೆ ನಾವು ಕೃತಿಯಲ್ಲಿ ನಮ್ಮ ಸಾಧನೆಯನ್ನು ತೋರಿಸಿದಾಗ ಆ ವ್ಯಕ್ತಿಗೆ ಮುಟ್ಟಿ ನೋಡ್ಕೊಳ್ಳೋ ರೀತಿಯಲ್ಲಾಗಿರುತ್ತೆ. ಆ ನಿನ್ನ ನಿಂದಿಸಿರ್ತಕ್ಕಂಥ ವ್ಯಕ್ತಿ, ಅಪನಿಂದನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ, ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿ ಎಲ್ಲಿರ್ತಾನೆ ಬ್ರದರ್? ಅಲ್ಲೇ ಇರ್ತಾನೆ. ಅವನ ಮಾತಿನಿಂದ, ಅವನ ಚುಚ್ಚು ಮಾತುಗಳಿಂದ ನೀನು ಪ್ರೇರಣೆ ಪಡೆದಂಥ ವ್ಯಕ್ತಿ ನೀನು ನುಗ್ಗಿದರೆ, ಒಂದು ಕೆಲಸವನ್ನು ಮಾಡ್ಬೇಕಂತ ಹೇಳಿ ಹತ ಹಠವನ್ನು ತೊಟ್ಟಿ ನಿಂತರೆ ನಿನ್ನ ಗೆಲ್ಲುವ ದಾರಿ ಸಲೀಸಾಗುತ್ತೆ, ನಿನ್ನ ಗುರಿಯನ್ನು ಬಹಳ ಸುಲಭವಾಗಿ ಮಾಡ್ತೀಯ. ಸೊ ಇದನ್ನು ನಾನು ಏನು ಹೇಳ್ತೀನಿ ಅಂದರೆ, ನಿಂದನೆ ಮತ್ತು ಅಪನಿಂದನೆಗಳ ನಡುವೆ ಬದುಕನ್ನು ಕಟ್ಟಿಕೊಳ್ಳುವ ಬಗೆ ಹೇಗೆಂದು ನಾನು ಈ ಮೂಲಕ ಒಂದು ಸರಳವಾಗಿ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ ಆದ್ಮೇಲೆ. ಈ ರೀತಿಯಾಗಿ ನೀವು ಏನೇ ಮಾಡಬೇಕಾದ್ರೆ, ಯಾವುದೇ ಕೆಲಸಕ್ಕೆ ಹೋದರೆ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ಗುರಿಯನ್ನು ಇಟ್ಕೊಂಡ್ರೆ ನೀವು ಇಚ್ಛಾಶಕ್ತಿಯಿಂದ ಮುಂದುವರಿರಿ ಆತ್ಮೀಯರೇ. ಈ ರೀತಿಯಾಗಿ ನಿಂದಿಸುವ, ಅಪನ ಅವಮಾನಿಸುವ ವ್ಯಕ್ತಿಗಳ ಬಗ್ಗೆ ಗಮನ ಕೊಡದೆ, ಕಿವಿ ಕೊಡದೆ ನಿಮ್ಮ ದಾರಿಯಲ್ಲಿ ನೀವು ಸಾಗಿ ಸ್ನೇಹಿತರೆ. ನಿಮ್ಮ ಬದುಕು ಬಂಗಾರವಾಗುತ್ತದೆ, ನಿಮ್ಮ ಬದುಕು ಸುಂದರವಾಗುತ್ತದೆ, ನಿಮ್ಮ ಸುಖ ಸಂತೋಷ ಸಮೃದ್ಧವಾಗಿ ನಿಮ್ಮ ಬಳಿ ಬರುತ್ತೆ. ಈ ನಿಂದಕರು, ಅಪನಿಂದಕರು ಎಲ್ಲಿರ್ತಾರೆ ಬ್ರದರ್ಸ್? ಅಲ್ಲೇ ಇರ್ತಾರೆ. ಸೊ ನೀವು ಯಾರ್ಯಾರು ಈ ವಿಡಿಯೋವನ್ನು ನೋಡ್ತೀರಾ, ನಿಮ್ಮ ಬದುಕಿನ ನಿಮ್ಮ ಗುರಿಯನ್ನು ಸಾಧಿಸುವಂತಾಗಲಿ ಅಂತ ನಾನು ಆಶಿಸ್ತೇನೆ. ಆದ್ಮೇಲೆ ನನ್ನ ಬಸವೇಶ್ವರ ಯೂಟ್ಯೂಬ್ ಚಾನಲ್ನ ನೀವು ದಯಮಾಡಿ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನನಗೆ ಬೆಂಬಲವನ್ನು ಕೇಳಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಎಲ್ಲ ಈ ರೀತಿಯಾದಂಥ ಉಪಯುಕ್ತ ಮಾಹಿತಿಗಳು ನಿಮಗೆ ಸಿಗ್ತವೆ. ಮುಂದಿನ ದಿನಮಾನಗಳಲ್ಲಿ ನಾವು ಅನೇಕ ಸಮಾಜ ಉಪಯೋಗ ಆಗ್ತಕ್ಕಂಥ ಕೆಲಸಗಳನ್ನು ಮಾಡುವ ಒಂದು ಪ್ರಯತ್ನದಲ್ಲಿ ಸಾಗ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ, ಆಶೀರ್ವಾದ ಖಂಡಿತ ಬೇಕಂತೇಳಿ ನಾನು ಈ ಮೂಲಕ ಬೇಡ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ.